Police constable exam ಬಹಳಷ್ಟು ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಜಾಬ್ ಇದು. ಬಹಳಷ್ಟು ವಿದ್ಯಾರ್ಥಿಗಳು ಎಕ್ಸಾಮನ್ನ ಬರೀತೀರ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೇನೆ. ಪ್ರಮುಖವಾಗಿ ಪರೀಕ್ಷೆಯ ಸಿದ್ಧತೆ ಹೇಗಿರಬೇಕು, ಆಮೇಲೆ ಯಾವ ಪುಸ್ತಕಗಳು ಓದಬೇಕು, ನೆಕ್ಸ್ಟ್ ಪರೀಕ್ಷೆಯ ಪಠ್ಯಕ್ರಮ ಏನು, ಸಿಲೆಬಸ್ ಏನು, ಎಲ್ಲದರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ತಮಗೆ ಯಾರಿಗಾದ್ರೂ ಪೊಲೀಸ್ ಕಾನ್ಸ್ಟೇಬಲ್ ಕ್ಲಾಸಸ್ ಬೇಕು ಅಂದ್ರೆ ಕ್ಲಾಸಸ್ ಬೇಕು ಅಂದ್ರೆ ಸಂಕಲ್ಪ ಪಥ ಅಂತ ಆ್ಯಪ್ ಇದೆ. ಈ ಆ್ಯಪಲ್ಲಿ ಆಲ್ರೆಡಿ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಾ ಇದೆ. ನವೆಂಬರ್ ಹತ್ತರಂದು ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ನವೆಂಬರ್ ಹತ್ತರಂದು ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಾ ಇದೆ, ತಾವು ಜಾಯ್ನ್ ಆಗ್ಬೋದು. ಈ ಒಂದು ಆ್ಯಪಲ್ಲಿ ನಾನು ಕೂಡ ಭೂಗೋಳಶಾಸ್ತ್ರ ಮಾಡ್ತಾ ಇದ್ದೀನಿ, Shreedhar Biradar. ಇಲ್ಲಿ ನೋಡ್ಬೋದು ಎಲ್ಲ ಟೀಚರ್ಸ್ಗಳು ಯಾವ್ಯಾವ ಸಬ್ಜೆಕ್ಟ್ಗಳು ತಗೊಂತಾರೆ ಅಂತ ಇಲ್ಲೇ ನೀವು ನೋಡ್ಬೋದು. ಫೀಸ್ ಎಷ್ಟಿದೆ ಅಂತ ಬಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿದೆ. ನಿಮ್ಗೆ ಇನ್ನೂ ಕಮ್ಮಿ ಆಗುತ್ತೆ. ನನ್ನ ರೆಫರಲ್ ಕೋಡ್ ಹಾಕಿ ಎಸ್ ಬಿ ಜೀರೋ ಒನ್ ಅಂತ ರೆಫರಲ್ ಕೋಡ್ ಹಾಕಿ ನಿಮಗೆ ಇನ್ನೂ ಮುನ್ನೂರು ರೂಪಾಯಿ ಉಳಿತಾಯ, ಇನ್ನೂರು ರೂಪಾಯಿ ಉಳಿತಾಯ ಆಗುತ್ತೆ. ಎರಡು ನೂರು ಟೆನ್ ಪರ್ಸೆಂಟೇಜ್ ಟೆನ್ ಪರ್ಸೆಂಟೇಜ್ ಎರಡು ನೂರು ರೂಪಾಯಿ ಉಳಿತಾಯ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಾಗ ನಿಮ್ಗೆ ಏನೇ ಡೌಟ್ ಇದ್ರೂ ನೀವು ನನಗೆ ವಾಟ್ಸಪ್ ಮೆಸೇಜ್ ಮಾಡ್ಬೋದು. Seven zero two six five eight three six two five ಈ ನಂಬರ್ ನೋಟ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ವಾಟ್ಸಪ್ ಮೆಸೇಜ್ ಮಾಡಿ. ಏನೇ ಡೌಟ್ ಇದ್ರೂ ನಿಮಗೆ ಸಿಗುತ್ತೆ. ಅಥವಾ ಈ ಆ್ಯಪ್ ಲಿಂಕ್ ಎಲ್ಲಿದೆ ಅಂದರೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಆಲ್ ರೈಟ್, ನಾನು ನಂಬರ್ ಕೊಟ್ಟೇ ಬಿಟ್ಟಿನಿ. ಮತ್ತು ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ನೀವು ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ನೋಡಿ, ಹೋಗೋಣ ಈಗ ಪಿ ಎಸ್ ಐ ಸಂಬಂಧಪಟ್ಟಂತ ತಿಳ್ಕೊಳ್ಳೋಣ. ಫಸ್ಟ್ ನೋಡಿ, ಪರೀಕ್ಷಾ ಹಂತಗಳಿರುತ್ತೆ. ಸಾರಿ, ಪಿ ಎಸ್ ಐ ಅಲ್ಲ, ಪಿ ಸಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಹಂತಗಳಿರುತ್ತೆ ನೋಡಿ. ಹಂತಗಳು ಯಾವ ಎರಡು ಹಂತಗಳು ಅಂದ್ರೆ ಒಂದು ಲಿಖಿತ ಪರೀಕ್ಷೆ ಇರುತ್ತೆ, ಇನ್ನೊಂದು ದೈಹಿಕ ಪರೀಕ್ಷೆ ಇರುತ್ತೆ. ಪಿ ಎಸ್ ಐಗೆ ಏನಿರುತ್ತೆ, ಉಲ್ಟಾ ಇದೆ. ಫಸ್ಟ್ ಫಿಸಿಕಲ್ ಇರ್ತೈತಿ, ಅಂದ್ರೆ ದೈಹಿಕ ಪರೀಕ್ಷೆ ಇರುತ್ತೆ, ಆಮೇಲೆ ಲಿಖಿತ ಪರೀಕ್ಷೆ ಇರುತ್ತೆ. ಆದ್ರೆ ಇಲ್ಲಿ ಪಿ ಸಿಗೆ ಪಿ ಸಿಗೆ ಫಸ್ಟು ಲಿಖಿತ ಪರೀಕ್ಷೆ ಇರುತ್ತೆ, ಇದಾದ್ಮೇಲೆ ನಿಮಗೆ ದೈಹಿಕ ಪರೀಕ್ಷೆ ಇರುತ್ತೆ. ನೀವು ಎಕ್ಸಾಮ್ ಪಾಸ್ ಆದ್ಮೇಲೆ ಒನ್ ರೇಸ್ ಟು ಫೈವ್ ಈ ಥರ ತಗೊಂಡು ಒನ್ ರೇಸ್ ಟು ಫೈವ್ ಅಲ್ಲಿ ತಗೊಂಡು ನಿಮಗೆ ಫಿಸಿಕಲ್ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಓಕೆ, ಸೊ ಹಾಗಾದ್ರೆ ಲಿಖಿತ ಪರೀಕ್ಷೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಲಿಖಿತ ಪರೀಕ್ಷೆ ಹೆಂಗಿರುತ್ತೆ ನೋಡಿ. ಕೇವಲ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಪಿ ಎಸ್ ಐಗೆ ಎರಡು ಇರ್ತವೆ, ಬೇರೆ ಬೇರೆ ಎಕ್ಸಾಮ್ಗೆಲ್ಲ ಎರಡು ಇರ್ತವೆ. ಎಫ್ ಡಿಗೆ ಎಸ್ ಡಿಗೆಲ್ಲ ಎರಡೆರಡು ಎಕ್ಸಾಮ್ಸ್ ಇರ್ತವೆ, ಎರಡೆರಡು ಪೇಪರ್ ಇರ್ತವೆ. ಆದರೆ ಪಿ ಸಿಗೆ ಒಂದೇ ಎಕ್ಸಾಮ್ ಇರುತ್ತೆ. ಓಕೆ, ಕೇವಲ ಒಂದು ಪರೀಕ್ಷೆ ಇರುತ್ತೆ. ನೆಕ್ಸ್ಟ್ ಪ್ರಶ್ನೆಗಳು ನೂರು ನೂರು ಪ್ರಶ್ನೆಗಳು, ಅಂಕಗಳು ಕೂಡ ನೂರು. ಅಂದ್ರೆ ಒಂದು ಪ್ರಶ್ನೆಗೆ ಒಂದು ಅಂಕ, ಒಂದು ಪ್ರಶ್ನೆಗೆ ಒಂದು ಅಂಕ. ಆಮೇಲೆ ಸಮಯ ತೊಂಬತ್ತು ನಿಮಿಷ ನೋಡಿ, ಇದು ಕಮ್ಮಿ ಇದೆ. ಹಾ ಆಕ್ಚುಲಿ ಎರಡು ಅವರ್ ಕೊಡಬೇಕು, ಒನ್ ಟ್ವೆಂಟಿ ಮಿನಿಟ್ಸ್ ಕೊಡಬೇಕು. ಇದು ಇದ್ರ ಬಗ್ಗೆ ಬಹಳಷ್ಟು ಚರ್ಚೆ ನಡೀತಾ ಇದೆ, ಯಾಕಂದ್ರೆ ಸಮಯ ಸರಿಯಾಗಿ ಕೊಡ್ಬೇಕಂತ. ಈಗ I A S ಅಲ್ಲೆಲ್ಲ ಎಕ್ಸಾಮಲ್ಲಿ ಟೂ ಅವರ್ಸ್ ಕೊಡ್ತಾನೆ, ಅಲ್ಲಿ ಕ್ವಶನ್ ಪೇಪರ್ ಲೆಂತ್ ಇರುತ್ತೆ ಸರ್, ಅದಕ್ಕೆ ಕೊಡ್ತಾರೆ. ಇಲ್ಲ, ಈಗ ಇಲ್ಲಿ ಇಲ್ಲಿ ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ ಬರ್ತಾ ಇದೆ. ಈಗ ಇಲ್ಲಿ ಹೇಳಿಕೆಯ ಪ್ರಶ್ನೆಗಳೆಲ್ಲ ಬರ್ತಾ ಇದೆ.
ನೋಡಿದ್ರ ಇತ್ತೀಚಿನ ಪಿ ಸಿ ಕ್ವಶನ್ ಪೇಪರ್ಸು? ಆ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ ಅಂತ ಕರಿತೀವಿ, ಆಮೇಲೆ ಅನಾಲಿಟಿಕಲ್ ಕ್ವಶನ್ಸ್ ಬರ್ತಾ ಇದೆ. ಹೀಗಾಗಿ ಇಲ್ಲಿ ಕ್ವಶನ್ ಪೇಪರ್ ಅಷ್ಟು ಸರಳ ಇಲ್ಲ. ಸೊ ನನ್ನ ಪ್ರಕಾರ ಎರಡು ಅವರ್ ಕೊಡಬೇಕು, ಆದ್ರೆ ಸದ್ಯದವರೆಗೂ ಒಂದೂವರೆ ಗಂಟೆ ಕೊಡ್ತಾ ಇದ್ದಾರೆ, ನೈಂಟಿ ಮಿನಿಟ್ಸ್ ಕೊಡ್ತಾ ಇದ್ದಾರೆ. ಇರಲಿ, ಮುಂದಿನ ದಿನಗಳಲ್ಲಿ ಬದಲಾಗಬಹುದು. ನೆಕ್ಸ್ಟ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಪಾಯಿಂಟ್ ಟೂ ಫೈವ್ ಇರುತ್ತೆ ನೋಡಿ. ಅಂದ್ರೆ ನೀವು ಅನ್ನೆಸೆಸರಿ ಹಾಕಂಗಿಲ್ಲ ಅಂತ. ಓಕೆ, ಸೊ ನೀವು ನಾಲ್ಕು ಸ ನಾಲ್ಕು ತಪ್ಪು ಹಾಕಿ ಒಂದು ಸರಿ ಹಾಕಿದ್ರೆ ಅದು ಸರಿ ಹಾಕಿದ್ದು ಹೋಯ್ತು, ಮುಗೀತು, ಪಾಯಿಂಟ್ ಟೂ ಫೈವ್ ಕಟ್ ಆಗುತ್ತೆ. ಅಂದ್ರೆ ಅನ್ನೆಸೆಸರಿ ಹಾಕಂಗಿಲ್ಲ, ನಿಮ್ಗೆ ಗೊತ್ತಿದ್ರೆ ಹಾಕ್ಬೇಕು, ಸುಮ್ಮನೆ ಹಾಕೋದಲ್ಲ. ಕಣ್ಣು ಮುಚ್ಚಿ ಯಾವುದೋ ಒಂದು ದೇವ್ರ ಅಂಕಿ ನೆನೆಸ್ಕೊಂಡು ಹಾಕೋದೇ ಇಲ್ಲ. ಸ್ಪಷ್ಟವಾಗಿ ಇದರ ಅರ್ಥ ನೆಗೆಟಿವ್ ಮಾರ್ಕಿಂಗ್ ಅಂದ್ರೆ ಇಂಟೆಲಿಜೆಂಟ್ ಇರಬೇಕು, ಓದ್ದವರಿಗೆ ಎಕ್ಸಾಮ್ ಹೆಲ್ಪ್ ಆಗಲಿ ಅಂತ ಇರುತ್ತೆ. ಓಕೆ, ಹಾಗಾದ್ರೆ ಸಿಲೆಬಸ್ ಏನು, ಈ ಪರಿ ಲಿಖಿತ ಪರೀಕ್ಷೆ ವಿಷಯಗಳೇನು ಅಂತ ಬರುತ್ತೆ. What are the subjects? So subject ಅಂತ ಬಂದಾಗ ಸಂವಿಧಾನ ಇದೆ. ಸಂವಿಧಾನ ನೋಡಿ, ಅದು ಇಲ್ಲದೆ ಇರೋ ಸಬ್ಜ ಯಾವ ಎಕ್ಸಾಮು ಇಲ್ಲ. ಯಾಕಂದ್ರೆ ಸಂವಿಧಾನನೇ ಗೊತ್ತಿಲ್ಲ ಅಂದ್ರೆ ನಾಳೆ ಏನು ಡ್ಯೂಟಿ ಮಾಡೋಕ್ಕಾಗತ್ತೆ ಹೇಳಿ. ನೀವು ಸಂವಿಧಾನದ ಅಡಿಯಲ್ಲೇ ಕೆಲಸ ಮಾಡಬೇಕು. ನೆಕ್ಸ್ಟ್ ಭೂಗೋಳಶಾಸ್ತ್ರ. ಈ ಒಂದು ಸಂಕಲ್ಪ ಪಥ ಆ್ಯಪಲ್ಲಿ ನಾನು ಭೂಗೋಳಶಾಸ್ತ್ರ ತಗೊತಾ ಇದ್ದೀನಿ. ಆ ಭೂಗೋಳಶಾಸ್ತ್ರದಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರ ಬರುತ್ತೆ. ಆ ನೆಕ್ಸ್ಟು ಪ್ರಪಂಚ ಭೂಗೋಳಶಾಸ್ತ್ರ ಬರುತ್ತೆ, ಭಾರತದ ಭೂಗೋಳಶಾಸ್ತ್ರ ಬರುತ್ತೆ, ಕರ್ನಾಟಕ ಭೂಗೋಳಶಾಸ್ತ್ರ ಬರುತ್ತೆ. ಇಷ್ಟು ಮೇಜರ್ಲಿ ಕವರ್ ಆಗುತ್ತೆ. ಮತ್ತೆ ಮತ್ತೆ ಬರ್ತವೆ. ಆ ಹ್ಯೂಮನ್ ಜಾಗ್ರಫಿ ಅಂತ ಬರ್ತೈತಿ, ಎಕನಾಮಿಕ್ ಜಾಗ್ರಫಿ ಅಂತ ಬರ್ತೈತಿ, ಭಾಳಷ್ಟು ವಿಷಯಗಳು ಬರ್ತವೆ. ಅವೆಲ್ಲ ಬೇಡ, ಅವೆಲ್ಲ ಅದರಲ್ಲಿ ಏನು ಅಷ್ಟು ವಿಶೇಷ ಇಲ್ಲ, ಬಟ್ ಇವುಗಳಲ್ಲಿ ಬರ್ತೈತಿ. ಆಮೇಲೆ ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ ಇರುತ್ತೆ. ಆಮೇಲೆ ಕಲೆ ಮತ್ತು ಸಾಹಿತ್ಯ ಅಂದ್ರೆ ಇತಿಹಾಸದಲ್ಲಿ ಕವರ್ ಆಗುತ್ತದೆ, ಇತಿಹಾಸದ ಪುಸ್ತಕಗಳಲ್ಲೇ ಇರುತ್ತೆ, ಬಹಳ ಗಮನವಿಟ್ಟು ನೋಡಿ. ಆಮೇಲೆ ಭೂಗೋಳಶಾಸ್ತ್ರದ ಬಂದಾಗ ಇಲ್ಲೊಂದು ಇನ್ನೊಂದು ಬರ್ತೇನೆ ನಾನು, ಪರಿಸರ ಅಧ್ಯಯನ ಕೂಡ ನೆನ್ಪಿಟ್ಕೋಬೇಕು ನೀವು. ಪರಿಸರದ ಅಧ್ಯಯನದ ಮೇಲೆ ಕ್ವಶನ್ಸ್ ಬರ್ತವೆ, ಎನ್ವಿರಾನ್ಮೆಂಟಲ್ ಸ್ಟಡೀಸ್. ಓಕೆ, ನೆಕ್ಸ್ಟ್ ಭಾರತ ಮತ್ತು ಕರ್ನಾಟಕದ ಅರ್ಥವ್ಯವಸ್ಥೆ, ಇಂಡಿಯನ್ ಎಕಾನಮಿ ಮತ್ತು ಕರ್ನಾಟಕದ ಎಕಾನಮಿ, ಇದ್ರ ಮೇಲೆ ಕ್ವಶನ್ಸ್ ಬರ್ತವೆ. ನೆಕ್ಸ್ಟ್ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಇತಿಹಾಸದಲ್ಲಿ ಬರುತ್ತೆ. ಸಾಮಾನ್ಯ ವಿಜ್ಞಾನ ಇರುತ್ತೆ ಮತ್ತು ಟೆಕ್ನಾಲಜಿ, ಸೈನ್ಸ್ ಅಂಡ್ ಟೆಕ್ ಅಂತ ಕರಿತೀವಿ ನಾವು, science and tech, science and technology. ಆಮೇಲೆ ಪ್ರಚಲಿತ ಘಟನೆಗಳಿರುತ್ತೆ, ಕರೆಂಟ್ ಅಫೇರ್ಸ್ ಮುಂತಾದವುಗಳು. ನಾನು ಮತ್ತೆ ಇಷ್ಟಕ್ಕೂ ಮುಂತಾದವುಗಳು ಅಂತ ಬರೀತೀನಿ, ಎಟ್ಸೆಟ್ರಾ ಅಂತ ಬರೀತೀನಿ, ಯಾಕಂದ್ರೆ ಮತ್ತೇನಾದರೂ ಬಂದಿರಬಹುದು, ಬರ್ಲಿಕ್ಕಿಲ್ಲ, ಆ ಬ ಬರಬಾರ್ದಂತ ಏನಿಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಿಲೆಬಸ್ ಆಲ್ಮೋಸ್ಟ್ ಇದು ನೈಂಟಿ ಪರ್ಸೆಂಟೇಜ್ ಅನ್ಕೋರಿ, ನೈಂಟಿ ಫೈವ್ ಪರ್ಸೆಂಟೇಜ್ ಅನ್ಕೋರಿ, ಇನ್ನೂ ಒಂದು ಐದು ಪರ್ಸೆಂಟೇಜ್ ಎಲ್ಲಿವರೆಗೆ ಬಂದಿರ್ತವೆ ಕ್ವಶನ್ಸ್. ಯಾವ ಸಬ್ಜೆಕ್ಟ್ ಅಂತ ನಿಮ್ಗೆ ಅರ್ಧ ವಿಚಾರ ಮಾಡಿದ್ರಾಗೆ ಅರ್ಧ ದಿನ ಹೋಗಿರ್ತೈತಿ ಎಲ್ಲಿದ್ ಬಂದ ಕ್ವಶನ್ ಅಂತ. ಇರಲಿ. ಸೊ ತೊಂಬತ್ತೊಂಬತ್ತೈದು ಪರ್ಸೆಂಟೇಜ್ ಸಿಲೆಬಸ್ಸು ನಿಮ್ಮ ಕಣ್ಣು ಮುಂದಿದೆ. ಹೀಗಾಗಿ ಇದಕ್ಕೆ ನೀವು ಕರೆಕ್ಟಾಗಿ ಪ್ರಿಪರೇಷನ್ ಮಾಡ್ಬೇಕು. ಇದಕ್ಕೆ ಯಾವ ಬುಕ್ ಓದ್ಬೇಕಂತ ಆಮೇಲೆ ಹೇಳ್ತೀನಿ, ಲಾಸ್ಟಿಗೆ ಹೇಳ್ತೀನಿ, ಆಯ್ತಾ? ನೆಕ್ಸ್ಟ್ ಲಿಖಿತ ಪರೀಕ್ಷೆ ಆಯ್ತಾ? ಲಿಖಿತ ಪರೀಕ್ಷೆ ಎಷ್ಟು ಗಂಟೆ ಇರುತ್ತೆ, ಏನಿರುತ್ತೆ ಎಲ್ಲ ಗೊತ್ತಾಯ್ತಾ? ಓಕೆ, ನೆಕ್ಸ್ಟ್ ಇದಾದ್ಮೇಲೆ ದೈಹಿಕ ಪರೀಕ್ಷೆ. ನೀವು ಎಕ್ಸಾಮ್ ಪಾಸ್ ಆದ್ಮೇಲೆ ಉದಾಹರಣೆಗೆ ಏನು ಮಾಡ್ತಾನೆ, ಒನ್ ರೇಸ್ ಟು ಫೈವ್ ರೇಷೋದಲ್ಲಿ ಏನು ಮಾಡ್ತಾನೆ, ಫಿಸಿಕಲಿ ಕರೀತಾನೆ. ಒನ್ ರೇಸ್ ಟು ಫೈವ್ನೇ ಇರುತ್ತೆ ಆಲ್ಮೋಸ್ಟ್, ಕೆಲವೊಂದ್ಸಲ ಬದಲಾವಣೆ ಆಗ್ಬೋದು. ಓಕೆ, ಒಟ್ಟು ಒಂದಿಷ್ಟು ಜನರಿಗೆ ಏನಾಗುತ್ತೆ, ಎಕ್ಸಾಮ್ ಪಾಸ್ ಆದವರಿಗೆ ಫಿಸಿಕಲ್ ಕರೀತಾನೆ ದೈಹಿಕ ಪರೀಕ್ಷೆಗೆ. ಅಲ್ಲಿ ರನ್ನಿಂಗ್ ಇರುತ್ತೆ ನೋಡಿ. ಪುರುಷರಿಗೆ ಎಷ್ಟಿರುತ್ತೆ, ಸಾವಿರದ ಆರುನೂರು ಮೀಟರು, ಅದು ಆರೂವರೆ ನಿಮಿಷದಲ್ಲಿ ಓಡಬೇಕು, ಸಿಕ್ಸ್ ಅಂಡ್ ಹಾಫ್ ಮಿನಿಟ್ಸ್.
ನಾನು ಒಂದು ಇದೇ ಯೂಟ್ಯೂಬ್ ಚಾನಲ್ ಒಂದು ವಿಡಿಯೋ ಮಾಡಿದ್ದೀನಿ ಪಿ ಎಸ್ ಐ ಸಂಬಂಧಪಟ್ಟಂಗೆ. ಪಿ ಎಸ್ ಐ ಸಾವಿರದ ಆರುನೂರು ಮೀಟರು ಏಳು ನಿಮಿಷದಲ್ಲಿರುತ್ತೆ, ಸೆವೆನ್ ಮಿನಿಟ್ಸ್ ಇರುತ್ತೆ. ಓಕೆ, ಇಲ್ಲಿ ಆರೂವರೆ ನಿಮಿಷ ಇರುತ್ತೆ. I am talking about civil civil P S I. ಇಲ್ಲಿ ಆರೂವರೆ ನಿಮಿಷ ಇರುತ್ತೆ. ನೆಕ್ಸ್ಟ್ ಮಹಿಳೆಯರು ನಾಲ್ಕುನೂರು ಮೀಟರ್ ಓಡಬೇಕು, ಗ್ರೌಂಡಲ್ಲಿ ಒಂದು ರೌಂಡ್ ಒಂದು ರೌಂಡ್ ಓಡಬೇಕು, ಎರಡು ನಿಮಿಷದಲ್ಲಿ ಓಡಬೇಕು ನೋಡಿ, ಎರಡು ನಿಮಿಷದಲ್ಲಿ ಓಡಬೇಕು. ಇಲ್ಲಿ ಬಹಳ ಜನ ಹುಡುಗರು ಕ್ವಶನ್ ಇದೆ, ಸರ್ ನಮ್ಗೆ ಯಾಕೆ ಅಷ್ಟು ಸಾವಿರದ ಆರ್ನೂರು, ಅವ್ರಿಗೆ ಯಾಕೆ ಅಷ್ಟು ಕಮ್ಮಿ ಇದೆ, ನಾವ್ ಎದ್ರಾಗ ಕಮ್ಮಿ ನಾವ್ ಎದ್ರಾಗ ಕಮ್ಮಿ ಅಂತ ಎಲ್ಲದ್ರಾಗ ಹೇಳ್ತಾರೆ, ಅವ್ರಿಗೆ ಅಷ್ಟು ಕೊಡ್ರಲ್ಲ ಅನ್ಬೋದ? ಹಂಗಿರಲ್ಲ. ದ ದೇವರ ಸೃಷ್ಟಿಯಲ್ಲಿ ಗಂಡಸಿಗೆ ದೈಹಿಕ ಸಾಮರ್ಥ್ಯ ಭಾಳ, ಹೆಣ್ಮಕ್ಳಿಗೆ ಮಾನಸಿಕ ಸಾಮರ್ಥ್ಯ ಭಾಳ. ನಾವು ಒಂದು ಕ್ವಿಂಟಲ್ ಎತ್ತಿ ಬಿಡ್ಬೋದು, ಅದು ಹೆಣ್ಮಕ್ಳಿಗೆ ಎತ್ತದ ಕಷ್ಟ. ಕೆಲವರು ಎತ್ತಾರೆ, ಎಲ್ಲೋ ಲಕ್ಷಕ್ಕೊಬ್ರು ಕಮ್ಮಿ. ಆದ್ರೆ ಮಾನಸಿಕವಾಗಿ ನಾವು ಕುಗ್ಗು ಹೋಗ್ತೀವಿ, ಅವ್ರು ಕುಗ್ಗಲ್ಲ. ನಾಲ್ಕು ಮಕ್ಕಳಿಗೆ ಎಂಥ ಬಡತನ ಇದ್ರು ನಾಲ್ಕು ಮಕ್ಕಳಿಗೆ ಒಬ್ಬಾಕಿ ತಾಯಿ ಸಾಕ್ತಾಳೆ, ತಂದಿಲ್ಲ ಅಂದ್ರೆ ತಾಯಿ ಸಾಕ್ತಾಳೆ. ಅದೇ ತಾಯಿ ಇಲ್ಲ ಅಂದ್ರೆ ಅವನಿಗೆ ಸಾಕಕ್ಕಾಗಲ್ಲ ನಾಲ್ಕು ಮಕ್ಕಳಿಗೆ, ಅವ ಇನ್ನೊಂದು ಮದುವೆ ಆಗ್ಬೇಕಾಗ್ತದೆ. ಎಷ್ಟೇ ಬಡತನ ಇದ್ರು ಆ ಗಂಡಸು ಹೆದರ್ತೈತೆ, ಆದ್ರೆ ಹೆಂಗಸು ಹೆಣ್ಮಗಳು ಹೆದರಲ್ಲ. ಅದಕ್ಕೆ ಈ ಭೂಮಿ ಮೇಲೆ ಅತಿ ಹೆಚ್ಚು ಸನ್ಯಾಸಿಗಳು ಗಂಡ್ಮಕ್ಳೇ ಇದ್ದಾರೆ, ಹೆಣ್ಮಕ್ಳಿಲ್ಲ. ಅಂದ್ರೆ ಸಂಸಾರಕ್ಕೆ ಹೆದರಿ ಪ್ರಪಂಚಕ್ಕೆ ಹೆದರೋದು ಗಂಡ್ ಮಗ. ಅಂದ್ರೆ ಮಾನಸಿಕವಾಗಿ ಇದನ್ನು ಒಪ್ಕೊಳ್ಳೇಬೇಕು. ಮಾನಸಿಕವಾಗಿ ನಮಗಿಂತಲೂ ಹೆಣ್ಮಕ್ಳು ಬಹಳ ಸ್ಟ್ರಾಂಗು, ದೈಹಿಕವಾಗಿ ಅವ್ರಿಗಿಂತಲೂ ನಾವು ಸ್ಟ್ರಾಂಗು. ಓಕೆ ರೈಟ್, ನೆಕ್ಸ್ಟ್ ಪುರುಷ ನೋಡೋಣ. ಪುರುಷರಿಗೆ ಉದ್ದ ಜಿಗಿತ ನೋಡಿ ತ್ರೀ ಪಾಯಿಂಟ್ ಏಟ್ ಮೀಟರ್ ಇರುತ್ತೆ. ಉದ್ದ ಜಿಗಿತ ಗೊತ್ತಾಗುತ್ತೆ, ಲಾಂಗ್ ಜಂಪ್ ಅಂತ ಕರಿತೀವಿ ನಾವು. ಲಾಂಗ್ ಜಂಪ್ ಓಡಿ ಬಂದು ಆ ಜಿಗಿಬೇಕು, ತ್ರೀ ಪಾಯಿಂಟ್ ಏಟ್ ಮೀಟರ್ ಜಿಗಿಬೇಕು. ಅಥವಾ ಆರ್ ಅಂತ ಇದೆ ನೋಡಿ, ಅಥವಾ ಎತ್ತರ ಜಿಗಿತ ಒನ್ ಪಾಯಿಂಟ್ ಟು. ಅಂದ್ರೆ ನೀವು ಉದ್ದ ಜಿಗಿತ ಪಾಸ್ ಆದ್ರೆ ಮುಗೀತು. ಲಾಂಗ್ ಜಂಪ್ ಅವಶ್ಯಕತೆ, ಲಾಂಗ್ ಜಂಪ್ ಆಯ್ತು ಅಂದ್ರೆ ಹೈ ಜಂಪ್ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಸೊ ಇದು ನೀವು ಫೇಲ್ ಆದ್ರೆ ಮೂರು ಅಟೆಂಪ್ಟ್ ಇರುತ್ತೆ, ತ್ರೀ ಅಟೆಂಪ್ಟ್ಸ್ ಇರುತ್ತೆ. ಸರ್ ರನ್ನಿಂಗ್ ಎಷ್ಟಿರುತ್ತೆ? ಒಂದೇ ಅಟೆಂಪ್ಟ್ ಇರುತ್ತೆ, ಒಂದೇ ಅವಕಾಶ ಇರುತ್ತೆ ರನ್ನಿಂಗ್. ಒಂದು ಸಲ ನೀವು ಓಡಿಲ್ಲ ಅಂದ್ರೆ ಮುಗೀತು. ಸೊ ದಯವಿಟ್ಟು ರನ್ನಿಂಗ್ ಹೆಚ್ಚಿಗೆ ಫೋಕಸ್ ಮಾಡಿ. ರನ್ನಿಂಗ್ ಕಷ್ಟ, ಬಹಳ ಜನ ಫಿಸಿಕಲ್ ಫೇಲ್ ಆಗೋದು ರನ್ನಿಂಗಲ್ಲೇ. ಸೊ ಹೀಗಾಗಿ ರನ್ನಿಂಗಿಗೆ ಹೆಚ್ಚಿಗೆ ಮಹತ್ವ ಕೊಡಬೇಕು. ನೆಕ್ಸ್ಟ್ ಉದ್ದ ಜಿಗಿತ ತ್ರೀ ಅಟೆಂಪ್ಟ್ಸ್ ಇರುತ್ತೆ, ಮೂರು ಅವಕಾಶಗಳಿರುತ್ತೆ. ಮೂರು ಅವಕಾಶದಲ್ಲಿ ನೀವು ತ್ರೀ ಪಾಯಿಂಟ್ ಏಟ್ ಜಿಗಿದ್ರೆ ಆಯ್ತು. ಇಲ್ಲ ಇದು ಆಗಿಲ್ಲಪ್ಪ ಅಂದ್ರೆ ಎತ್ತರ ಜಿಗಿತಕ್ಕೆ ಅವಕಾಶ ಕೊಡ್ತಾರೆ. ಇಲ್ಲಿ ತ್ರೀ ಅಟೆಂಪ್ಟ್ಸ್ ಇರುತ್ತೆ, ಮೂರು ಅವಕಾಶಗಳಿರುತ್ತೆ. ಅಲ್ಲಿ ಎತ್ತರ ಜಿಗಿತದಲ್ಲಾದ್ರೂ ಪಾಸ್ ಆಗಬೇಕು, ಎರಡರ ಒಂದು ಪಾಸ್ ಆಗ್ಬೇಕು. ನೆಕ್ಸ್ಟ್ ಮಹಿಳೆಯರಿಗೆ ನೋಡಿ ಉದ್ದ ಜಿಗಿತ ಎಷ್ಟಿರುತ್ತೆ? ಟೂ ಪಾಯಿಂಟ್ ಫೈವ್ ಮೀಟರ್ ಇರುತ್ತೆ, ಮೂರು ಅಟೆಂಪ್ಟ್ಸು, ಮೂರು ಅವಕಾಶಗಳು. ಇಲ್ಲ ಆಗಿಲ್ಲ ಅಂದ್ರೆ ಎತ್ತರ ಜಿಗಿತದಲ್ಲಿ ಕೂಡ ಮೂರು ಅವಕಾಶ ಇರುತ್ತೆ, ಪಾಯಿಂಟ್ ನೈನ್ ಮೀಟರ್ ಇರುತ್ತೆ. ಓಕೆ, ಎರಡರಲ್ಲಿ ಒಂದು ಪಾಸ್ ಆಗಬೇಕು, ಎರಡು ಆಗಿಲ್ಲ ಅಂದ್ರೆ ಮುಗೀತು, ನೀವು ಮುಂದೆ ಹೋಗಲ್ಲ. ಓಕೆ, ಉದ್ದ ಜಿಗಿತರೆ ಪಾಸ್ ಆಗಬೇಕು, ಇಲ್ಲ ಎತ್ತರ ಜಿಗಿತದಲ್ಲಿ ಪಾಸ್ ಆಗಬೇಕು, ಎರಡರಾಗ ಒಂದು. ನೆಕ್ಸ್ಟ್ ಗುಂಡು ಎಸೆತ ಇರುತ್ತೆ. ಗುಂಡು ಎಸೆತ ಇರುತ್ತೆ. ಪುರುಷ ನೋಡಿ ಸೆವೆನ್ ಪಾಯಿಂಟ್ ಟೂ ಕೆಜಿ ಇರುತ್ತೆ, ಏಳು ಪಾಯಿಂಟ್ ಎರಡು ಕೆ ಜಿ ಒಂದು ದೊಡ್ಡದು ಗುಂಡು ಕೊಟ್ಟಿರ್ತಾನೆ ಕೈಯಾಗ, ಅದನ್ನು ತಗೊಂಡು ಎಷ್ಟು ದೂರ ಹೋಗಿಬೇಕಪ್ಪ ಅಂದ್ರೆ ಫೈವ್ ಪಾಯಿಂಟ್ ಸಿಕ್ಸ್ ಮೀಟರ್ ದೂರ ಹೋಗಿಬೇಕು.
ಒಗಿಬೋದು, ಏನು ಟೆನ್ಷನ್ ಇಲ್ಲ. ಆದರೂ ಪ್ರಾಕ್ಟೀಸ್ ಇರಬೇಕಾ, ಪ್ರಾಕ್ಟೀಸ್ ಇಲ್ಲದೆ ಯಾವುದು ಕಷ್ಟ ಆಗುತ್ತೆ. ಈಸಿ, ಸರಳ, ಅಷ್ಟೊಂದು ಕಷ್ಟ ಇಲ್ಲ ಇದು, ರನ್ನಿಂಗ್ ಕಷ್ಟ. ನೆಕ್ಸ್ಟ್ ಮಹಿಳೆಯರು ನೋಡಿ ನಾಲ್ಕು ಕೆ ಜಿ ಗುಂಡಿರುತ್ತೆ, ಆ ನಾಲ್ಕು ಕೆ ಜಿ ಗುಂಡು ತ್ರೀ ಪಾಯಿಂಟ್ ಸೆವೆನ್ ಮೀಟ್ರು ಒಗಿಬೇಕು, ತ್ರೀ ಪಾಯಿಂಟ್ ಸೆವೆನ್ ಮೀಟ್ರ್ ದೂರ ಒಗಿಬೇಕು. ನೆಕ್ಸ್ಟು ಹುಡುಗರಿಗೆ ಚೆಸ್ಟ್ ಚೆಕ್ ಮಾಡ್ತಾರೆ, ಎಂಬತ್ತೊಂದು ಸೆಂಟಿಮೀಟರ್ ಇರಬೇಕು, ಅದು ಹಿಗ್ಗಿಸಿದಾಗ ಎಂಬತ್ತಾರು ಸೆಂಟಿಮೀಟರ್ ಆಗಬೇಕು, ಕನಿಷ್ಠ ಎಂಬತ್ತೊಂದು ಇರಬೇಕು. ಓಕೆ, ಇದ್ರ ಮೇಲೆ ಎಷ್ಟಿದ್ರು ಓಕೆ. ನಿಮ್ದು ಹಂಡ್ರೆಡ್ ಇದ್ರೆ ಅದನ್ನ ಹಿಗ್ಗಿಸಿದಾಗ ನೂರ ಐದು ಆಗಬೇಕು, ಎಂಬತ್ತ ನಾಲ್ಕು ಇದ್ರೆ ಹಿಗ್ಗಿಸಿದಾಗ ಎಂಬತ್ತೊಂಬತ್ತು ಆಗಬೇಕು. ಒಟ್ಟಿನಲ್ಲಿ ಎಂಬತ್ತೊಂದಕ್ಕಿಂತಲೂ ಹೆಚ್ಚಿರಬೇಕು. ಮತ್ತೆ ಅದನ್ನು ಹಿಗ್ಗಿಸಿದಾಗ ಹಿಂಗೆ ಉಸುಲು ತೊಳಕಿಸ್ತಾರೆ, ಹ್ಮ್ ನಿಮ್ಗೆ ಅದು ಬಂದಿಲ್ಲ ಅಂದ್ರೆ ಅಲ್ಲಿ ಡಿಪ್ಸ್ ಹೊಡಿಸಿ ಮಾಡಿಸ್ತಾರೆ, ಆಯ್ತಾ. ಇದೇ ಇವೆಲ್ಲ ಏನು ಭಾಳ ಜನ ಇಲ್ಲಿ ಫೇಲ್ ಆಗಲ್ಲ, ಎಲ್ಲೋ ನೂರಕ್ಕೊಬ್ರು ಫೇಲ್ ಆಗ್ತಾರೆ, ಇವೆಲ್ಲ ಆಗ್ತವೆ, ಇವೆಲ್ಲ ಮಾಡ್ಕೋಬೋದು. ರನ್ನಿಂಗ್ ಮತ್ತೆ ಮತ್ತೆ ಹೇಳ್ತಾ ಇದೀನಿ, ರನ್ನಿಂಗ್ ಕಷ್ಟ ಇದೆ, ರನ್ನಿಂಗ್ಗೆ ಜಾಸ್ತಿ ಫೋಕಸ್ ಮಾಡಿ, ಇವುಗಳು ಕೂಡ ಈಗ ಮಹತ್ವ ಕೊಡಿ. ನೆಕ್ಸ್ಟ್ ಮಹಿಳಾ ತೂಕ, ಮಹಿಳೆಯರಿಗೆ ತೂಕ ಚೆಕ್ ಮಾಡ್ತಾರೆ, ಕನಿಷ್ಠ ನಲವತ್ತೈದು ಕೆ ಜಿ ಇರಬೇಕು, ಫಾರ್ಟಿ ಫೈವ್ ಕೆ ಜಿ ಇರಬೇಕು. ಅದ್ರ ಮೇಲೆ ಎಷ್ಟಿದ್ರು ಓಕೆ, ಐವತ್ತು ಅರವತ್ತು ಎಪ್ಪತ್ತಿದ್ರು ಏನು ಪ್ರಾಬ್ಲಮ್ ಇಲ್ಲ, ಆದ್ರೆ ನಲವತ್ತೈದು ಕೆ ಜಿಗಿಂತ ಕಡಿಮೆ ಇರಬಾರದು. ಆಮೇಲೆ ವೆರಿ ವೆರಿ ಇಂಪಾರ್ಟೆಂಟ್, ಭಾಳನೇ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಇಲ್ಲಿ ಎತ್ತರ ನೋಡಿ, ಹೈಟ್ ಭಾಳ ಇಂಪಾರ್ಟೆಂಟ್. ಪುರುಷ ಎತ್ತರ ಒನ್ ಸಿಕ್ಸ್ಟಿ ಏಟ್ ಸೆಂಟಿಮೀಟರ್ ಇರಬೇಕು, ಒನ್ ಸಿಕ್ಸ್ಟಿ ಏಟ್ ಸೆಂಟಿಮೀಟರ್ ಇರಬೇಕು. ಮಹಿಳಾ ಎತ್ತರ ಒನ್ ಫಿಫ್ಟಿ ಸೆವೆನ್ ಸೆಂಟಿಮೀಟರ್ ಇರಬೇಕು. ಓಕೆ, ಆಲ್ಮೋಸ್ಟ್ ಪಿ ಎಸ್ ಐಗೂ ಇದೇ ಥರ ಇದೆ. ಆ ಪಿ ಎಸ್ ಐಗೂ ಫಿಸಿಕಲ್ ಆಲ್ಮೋಸ್ಟ್ ಹಿಂಗೆ ಇದೆ, ಭಾಳ ಏನು ವ್ಯತ್ಯಾಸ ಇಲ್ಲ. ಎತ್ತರ ಭಾಳ ಇಂಪಾರ್ಟೆಂಟ್, ಎತ್ತರ ಅಷ್ಟಿರಬೇಕು, ಎತ್ತರ ಇಲ್ಲ ಅಂದ್ರೆ ನಡೆಯಲ್ಲ. ಓಕೆ, ಆ ಎತ್ತರದವ್ರು ಇದ್ರೆ ಮಾತ್ರ ನೀವು ಪ್ರಾಕ್ಟೀಸ್ ಮಾಡ್ರಿ, ನೀವು ಪೊಲೀಸ್ಗೆ ಎಕ್ಸಾಮ್ಗೂ ಓದ್ರಿ, ಇಲ್ಲಾಂದ್ರೆ ಬೇಡ, ಇಲ್ಲಾಂದ್ರೆ ಬೇಡ. ಓಕೆ, ಸೊ ನೆಕ್ಸ್ಟ್ ನೋಡಿ, ಈಗ ಈಗ ಮುಗಿತಾ ಎಕ್ಸಾಮ್ ಹೆಂಗಿರುತ್ತೆ ಮತ್ತು ಫಿಸಿಕಲ್ ಹೆಂಗಿರುತ್ತೆ ನೋಡಿದೆ. ನೆಕ್ಸ್ಟ್ ಯಾವ ಪುಸ್ತಕಗಳು ಓದಬೇಕು ನೋಡಿ. ನಾನು ಎರಡು ವರ್ಷದಿಂದ ವಿಡಿಯೋ ಮಾಡ್ತಿದ್ದೆ, ನಾನು ಎರಡು ಮೂರು ವರ್ಷದ ಹಿಂದೆ ನಾವೇನು ಹೇಳ್ತಿದ್ದೆ, ವರ್ಷದ ಹಿಂದೆ ನಾವು ವಿಡಿಯೋ ಮಾಡಿದಾಗ ಏನಂತ ಹೇಳ್ತಿದ್ವಿ, ತಗೋರಪ್ಪ ಯಾವ್ದಾರ ಒಂದು ಚಲೋ ಬುಕ್ ತೊಗೊಂಡು ಓದ್ರಿ, ಎಲ್ಲ ಸಬ್ಜೆಕ್ಟ್ ಒಂದೇ ಬುಕ್ನಾಗ ಇರ್ತದೆ ಓದ್ರಿ ಅಂತಿದ್ವಿ. ಬಟ್ ಈಗ ಹೆಂಗಾಗಿದೆ ಅಂದ್ರೆ ಆ ಮಾತು ಹೇಳಕ್ ಆಗ್ತಾನೆ ಇಲ್ಲ ನಮ್ಮ ಕೈಯಿಂದ. ಯಾಕಂದ್ರೆ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳು, ಸೊ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳು ಬದಲಾಗಿದೆ, ಹೀಗಾಗಿ ನಾವು ಕೂಡ ಬದಲಾಗಬೇಕಾಗುತ್ತೆ. ನೀವು ಯಾರಾದರೂ ಓಲ್ಡ್ ಸ್ಟೂಡೆಂಟ್ಸ್ ಇದ್ರೆ, ಸರ್ ಈಗ ನಾವು ಆಲ್ರೆಡಿ ನಮ್ಮ ಹತ್ರ ಈ ಬುಕ್ ಎಲ್ಲ ಓದಿದ್ವಿ, ಐದು ಸಲ ಓದಿದ್ವಿ, ಹತ್ತು ಸಲ ಓದಿದ್ವಿ, ಎಸ್ ಅದನ್ನು ಬಿಡಬೇಡಿ, ಮತ್ತೆ ಓದಿ. ನಾನು ಹಳೆ ಸ್ಟೂಡೆಂಟ್ಗೆ ಹೇಳ್ತಾ ಇದ್ದೆ. ಅದ್ರ ಜೊತೆಗೆ ದಯವಿಟ್ಟು ಹೊಸದನ್ನು ಟ್ರೈ ಮಾಡಿ. ನೀವು ಜಾಗ್ರಫಿಗೆ ಯಾವುದೋ ಒಂದು ಓದಿರ್ತೀರ, ಕೆ ಎಂ ಸುರೇಶ್ ಸರ್ದು ಓದಿರ್ತೀರ ಅನ್ಕೊಳ್ಳಿ, ನಿಮ್ಮ ಹತ್ರ ಕೆ ಎಂ ಸುರೇಶ್ ಇದ್ರೆ ಯಾವುದೋ ಒಂದಿದೆ, ಅದ್ರ ಜೊತೆ ಸುಮ್ಮನೆ ಯಾವಾಗ ಸ್ವಲ್ಪ ರಂಗನಾಥ್ ನೋಡಿದ್ರೆ ಏನು ತಪ್ಪಾಗುತ್ತೆ ಹೇಳಿ ನೋಡೋಣ. ರಂಗನಾಥ್ ಸರ್ದು ಬುಕ್ ನೋಡ್ಬೋದಲ್ಲ, ಅಥವಾ ಬೇರೆ ಯಾವ್ದಾರು ಒಂದು ಡೀಪ್ ಆಗಿರೋ ನೋಟ್ಸ್. ನಾವು ಈ ಕ್ಲಾಸ್ ಜಾಯ್ನ್ ಆಗಿ, ಈಗ ಸಂಕಲ್ಪ ಪಥ ಆ್ಯಪ್ ಅಂತ ಹೇಳಿದಿನಲ್ಲ ನಾನು, ಭಾಳ ಸ್ಟ್ಯಾಂಡರ್ಡ್ ಕ್ಲಾಸ್ ಇರುತ್ತೆ, ಆಳವಾದ ಕ್ಲಾಸ್ ಇರುತ್ತೆ. ನೋಡಿ, ಈಗ P C P S ಎಲ್ಲ ಯಾರು ಎಕ್ಸಾಮ್ ಪಾಸ್ ಮಾಡ್ತಾರೆ ಅಂದರೆ K S I S ಓದೋರು ಬರ್ತಾ ಇದ್ದಾರೆ. ಬಹುಶಃ ನೀವು ಸುತ್ತಮುತ್ತ ನೋಡಿರ್ತೀರಿ, ನೀವು ಭಾಳ ಜನ ಹಳೆ ಹುಡುಗರು ಸ್ಟೂಡೆಂಟ್ಸ್ ಇದ್ರೆ ನಿಮ್ಗೆ ಗೊತ್ತಿರುತ್ತೆ.
ಅಷ್ಟು ಈಸಿ ಇಲ್ಲ ಕ್ವಶನ್ ಪೇಪರ್, ಅಷ್ಟು ಸರಳ ಇಲ್ಲ. ನೀವು ಇತ್ತೀಚಿನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಕ್ವಶನ್ ಪೇಪರ್ ನೋಡಿ, ಓಕೆನಾ? ಹಳೆ ಹುಡುಗರು ಗೊತ್ತಾಯ್ತಾ? ಈ ಇದಕ್ಕೆ ಜಾಯ್ನ್ ಆಗಿ, ಈ ಬ್ಯಾಚ್ ಜಾಯ್ನ್ ಆಗಿ ನೀವು. ಕ್ಲಾಸಸ್ ಸ್ಟ್ಯಾಂಡರ್ಡ್ ಇರುತ್ತೆ, ಭಾಳ ಸ್ಟ್ಯಾಂಡರ್ಡ್ ಇರುತ್ತೆ, ಡೀಪ್ ಇರ್ತೈತಿ, ಸುಮ್ಮನೆ ಮೇಲ್ ಮೇಲೆ ಹೋಗಲ್ಲ. ಆಳವಾಗಿ ಅಧ್ಯಯನ ಮಾಡಿದ್ರೇನೆ ನೀವು ಮುಂದಿನ ದಿನಗಳಲ್ಲಿ ಎಕ್ಸಾಮ್ ಪಾಸ್ ಮಾಡ್ತೀರಿ, ಇಲ್ಲಾಂದ್ರೆ ಆಗಲ್ಲ. ಯಾಕಂದ್ರೆ ಕಾಂಪಿಟೇಷನ್ ಹೆವಿ ಆಗ್ತದೆ. ಇದು ಕಾರಣಗಳು ಕೇಳ್ಬೋದು ನೀವು, ಯಾಕೆ ಸರ್ ಆಳವಾಗಿ ಯಾಕೆ ಈಸಿ ಕ್ವಶನ್ ಪೇಪರ್ ಕೊಡಲ್ಲ? ಯಾಕಂದ್ರೆ ಹೆವಿ ಕಾಂಪಿಟೇಷನ್ ಇದೆ, ಸ್ಪರ್ಧೆ ಭಾಳ ಇದ್ದಾಗ ಏನಾಗುತ್ತೆ, ಕ್ವಶನ್ ಪೇಪರ್ ಟಫ್ ಕೊಡಬೇಕಾಗುತ್ತೆ. ಆಮೇಲೆ ಈ ಡೀಲ್ ಮಾಡೋರು ಅವರು ಇವರು ಕ್ವಶನ್ ಪೇಪರ್ ಸರಳ ಇದ್ರೆ ಅವ್ರಿಗೆ ಭಾಳ ಈಸಿ ಆಗ್ತದೆ. ಈ ಕ್ವಶನ್ ಪೇಪರ್ ಟಫ್ ಇದ್ರೆ ಅವ್ರಿಗೆ ಅದು ಅರ್ಥ ಮಾಡ್ಕೊಳಕ್ಕೆ ಆಗಿರ್ಬಾರ್ದು ಆ ಮಕ್ಕಳಿಗೆ ಡೀಲ್ ಮಾಡೋರಿಗೆ, ಅದನ್ನು ಒಂದು ರೀಸನ್ ಇರುತ್ತೆ. ಸೊ ಭಾಳಷ್ಟು ಕಾರಣಗಳಿಂದ, ನಾ ಎರಡು ರೀಸನ್ ಕೊಟ್ಟು ನಿಮಗೆ, ಭಾಳಷ್ಟು ಕಾರಣಗಳಿಂದ ಕ್ವಶನ್ ಪೇಪರು ಕಠಿಣ ಆಗ್ತಾ ಇದೆ, ಭಾಳ ಕಠಿಣ. ಕೆ ಎಸ್ ಲೆವೆಲಿಗೆ ಕೊಡ್ತಾರೇನ್ರಿ? ಹಂಗಿಲ್ಲ. ಎಫ್ ಡಿ ಎ ಲೆವೆಲಿಗೆ ಕೊಡ್ತಾನೇನ್ರಿ? ಇಲ್ಲ, ಆ ಥರ ಏನಿಲ್ಲ. ಆದರೆ ಮೊದಲಿನಕ್ಕಿಂತಲೂ ಮೊದಲಿನಕ್ಕಿಂತಲೂ ಸ್ವಲ್ಪ ಮೇಲೆ ಬಂದಿದೆ, ಮೊದಲಿನಕ್ಕಿಂತಲೂ ಸರಿಯಾಗೇ ಮೇಲೆ ಬಂದಿದೆ, ಸ್ವಲ್ಪ ಅಲ್ಲ ಸರಿಯಾಗಿ ಮೇಲೆಗಡೆ ಬಂದಿದೆ. ಅಂದ್ರೆ ಗುಣಮಟ್ಟ ಮೊದಲಿಕ್ಕಿಂತಲೂ ಹೆಚ್ಚಾಗಿದೆ, ಇದು ಮಾತ್ರ ಸತ್ಯ. ನೀವು ಬೇಕಾದ್ರೆ ಏಳೆಂಟು ವರ್ಷದಿಂದ ಅಥವಾ ಐದಾರು ವರ್ಷದ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಇತ್ತೀಚಿನ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಗಳು ತೆಗೆದು ನೋಡ್ರಿ, ಗೊತ್ತಾಗುತ್ತೆ. ಇಪ್ಪತ್ತೈದರಲ್ಲಿ ಯಾವ ಎಕ್ಸಾಮ್ ನಡೆದಿಲ್ಲ, two thousand twenty three twenty four ನೋಡ್ರಿ. ಓಕೆ, ಸ್ವಲ್ಪ ಗಮನ ಕೊಡಿ. ನಾನು ಈಗ ಬುಕ್ಸ್ಗಳು ಲಿಸ್ಟ್ ಕೊಡ್ತೀನಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಇದೆ ನೋಡಿ, ಅದನ್ನ ಆನ್ಲೈನ್ ಮುಖಾಂತರ ತರಿಸ್ಕೊಳ್ಳಿ. ಇಲ್ಲಿ ಇಲ್ಲಿ ಇದೆ, ಲಿಸ್ಟೇ ಇದೆ. ಸರಿ, ಇಷ್ಟು ದಿನ ನಾವು ಓದಿದ್ರೆ ಅದನ್ನ ಬಿಡೋಕ್ಕಾಗತ್ತೆ? ಹಂಗೆ ಬಿಡಕ್ಕೂ ಆಗಲ್ಲ. ನಾ ಹೇಳೋದು ಈಸಿ, ಬಾಯಿಂದ ಹೇಳೋದು ಸರಳ, ಬಟ್ ಇಷ್ಟು ದಿನ ಕಷ್ಟಪಟ್ಟು ಎರಡು ವರ್ಷನೋ ಕೆಲವರು ಒಂದು ವರ್ಷನೋ ಮೂರು ವರ್ಷನೋ ಓದಿರ್ತೀರ, ಅದನ್ನ ಬಿಡಬೇಡಿ, ಅದು ನಿಮ್ಮ ಸ್ವತ್ತು. ಅದ್ರ ಜೊತೆಗೆ ಅದ್ರ ಜೊತೆಗೆ ಏನಾದ್ರೂ ಎಲ್ಲಾದ್ರೂ ಒಂದು ಹೊಸ ಕ್ಲಾಸು, ಇಲ್ಲ ಹೊಸ ಕ್ಲಾಸ್ ನಿಮಗೆ ಜಾಯ್ನ್ ಆಗಾಗಿಲ್ಲ, ಎಲ್ಲರೂ ಒಂದು ಹೊಸ ಬುಕ್ಕ ಅಂದ್ರೆ ಸ್ವಲ್ಪ ಸ್ಟ್ಯಾಂಡರ್ಡ್ ಬುಕ್ಕ ನೋಡಮ್ಮ ಏನದ, ಸ್ವಲ್ಪ P S I question paper solve ಮಾಡೋದು, ಸ್ವಲ್ಪ K S question paper solve ಮಾಡೋದು, ಅದು ತುಡಿತಾ ಇರಬೇಕು. ಯಾಕಂದ್ರೆ ರಿಕ್ವೈರ್ಮೆಂಟ್ ಇದೆ ರೀ. ಈಗ ನಿಮಗೆ ದಾರಿ ತಪ್ಪಿಸ್ಬೇಕು ಅನ್ನೋದು ಉದ್ದೇಶ ಅಲ್ಲ, ನಿಮಗೆ ಕಷ್ಟ ಕೊಡ್ಬೇಕು ಅನ್ನೋದು ಉದ್ದೇಶ ಅಲ್ಲ, ಅವಶ್ಯಕತೆ ಇದೆ, ಅದು ಹೇಳ್ತಾ ಇದ್ದೀನಿ ನಾನು. ಇದು ಹಳೆ ಹುಡುಗರಿಗೆ. ಹೊಸಬರಿಗೆ ಹೇಳ್ತಾ ಇದ್ದೀನಿ, ಹೊಸಬರು ಅಂದ್ರೆ ನೀವು ಸೀದಾ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಮಾಡ್ಬಿಡ್ರಪ್ಪ. ಆ ಹೊಸಬರು ಯಾರು ಹೊಸಬರು ಇದ್ರ, ನ್ಯೂ ಸ್ಟೂಡೆಂಟ್ಸ್ ಇದ್ರೆ, ಇನ್ನೂ ನಾನು ಪಿ ಸಿಗಿನೂ ಇಷ್ಟು ದಿನ ಓದಿಲ್ಲ ಸರ್, ಈಗಲೇ ಸ್ಟಾರ್ಟ್ ಮಾಡ್ಬೇಕಂದ್ರೆ ನೀವು ಸೀದಾ ಸ್ಟ್ಯಾಂಡರ್ಡ್. ಆ ಬುಕ್ಗಳು ಬೇಕಾ ನಿಮಗೆ ತರ್ಸ್ಕೊರಿ, ಕೆಳಗಡೆ ಇದೆ ನೋಡಿ, ಆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಇದೆ ಬುಕ್ಸ್ಗಳ ಲಿಸ್ಟ್ ಇದೆ, ಆನ್ಲೈನ್ದಲ್ಲೇ ಆರ್ಡರ್ ಮಾಡಿ ತರ್ಸ್ಕೊಳ್ಳಿ. ಸೀದಾ ಸ್ಟ್ಯಾಂಡರ್ಡ್ ಮಾಡಿ. ಪಿ ಸಿ ಓದ್ಬಿಟ್ರೆ ನೀವು ಯಾವ ಎಕ್ಸಾಮು ಪಾಸ್ ಮಾಡ್ಬೋದು, ಮುಂದೆ ಎಫ್ ಡಿ ಎಸ್ ಡಿ ಎಲ್ಲದಕ್ಕೂ ಸ್ಟ್ಯಾಂಡರ್ಡ್ ಆಗ್ತದೆ. ಸೊ ಇದೊಂದು ನಾನು ಭಾಳ ಗಮನ ಇಟ್ಟು ಹೇಳಬೇಕು. ಅದಕ್ಕೆ ಓಲ್ಡ್ ಸ್ಟೂಡೆಂಟ್ ಏನು ಮಾಡಬೇಕು ಮತ್ತು ಪೂರ್ತಿ ಹೊಸಬ್ರು ಏನು ಮಾಡಬೇಕು ಅಂತ ನಾನು ಹೇಳಿದ್ದೀನಿ, ಅರ್ಥ ಆಯ್ತಲ್ಲ? ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಬರುತ್ತೆ, ಸರ್ ಇದು ಈ ಸ್ಟೇಟ್ ಸ್ಟೇಟ್ ಬುಕ್ಸ್ ಭಾಳ ಇಂಪಾರ್ಟೆಂಟ್. ಎಸ್, ಸ್ಟೇಟ್ ಸಿಲೆಬಸ್ ಭಾಳ ಇಂಪಾರ್ಟೆಂಟ್. ಆಮೇಲೆ ಎನ್ ಸಿ ಆರ್ ಟಿನೂ ಭಾಳ ಇಂಪಾರ್ಟೆಂಟ್. ಯಾರಾದ್ರೂ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದರೆ N C R T books ತೊಗೊಂಡು ಓದಿ. ಸ್ಟೇಟ್ ಸಿಲೆಬಸ್ ಬುಕ್ಸ್ ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಈ ಸಬ್ಜೆಕ್ಟ್ ಇಲ್ಲಿ ತೊಗೊಂಡು ಏನಿಲ್ಲ ಒಂದು ನಾಲ್ಕು ಸಬ್ಜೆಕ್ಟ್ ಕವರ್ ಮಾಡಿರಿ. ಭಾರತದ ಸಂವಿಧಾನ, ಭೂಗೋಳಶಾಸ್ತ್ರ, ಆಮೇಲೆ ಇತಿಹಾಸ, ಆಮೇಲೆ ಯಾವುದು ಉಳಿತು ಮತ್ತೆ ಅರ್ಥವ್ಯವಸ್ಥೆ, ಸ್ವಲ್ಪ ಎಸ್ ಎಸ್ ಎಲ್ ಸಿವರೆಗೂ ಸೈನ್ಸ್.
ಹಾಂ, ಟೆಂತ್ವರೆಗೂ ಸೈನ್ಸ್. ಓಕೆ, ಇದ್ರಾಗೆಲ್ಲ ಇರ್ತೈತಾ. ಭೂಗೋಳಶಾಸ್ತ್ರದಲ್ಲೆಲ್ಲ ಪರಿಸರ ಬರ್ತೈತಿ, ಇತಿಹಾಸದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪ ಬರುತ್ತೆ. ಇವೆಲ್ಲ ಪಿ ಯು ಸಿವರೆಗೂ ಓದ್ಬೇಕು, ಆರರಿಂದ ಹನ್ನೆರಡನೇ ತರಗತಿವರೆಗೂ ಓದ್ಬೇಕು. ಸ್ಟೇಟ್ ಆದ್ರೂ ಓದ್ರಿ, ಇಲ್ಲ ಎನ್ ಸಿ ಆರ್ ಟಿ ಆದ್ರೂ ಓದ್ರಿ. ಎನ್ ಸಿ ಆರ್ ಟಿ ಕನ್ನಡದಲ್ಲಿ ಬರ್ತಾ ಇದೆ ಬುಕ್, ಈಗ ಬಂದಿದೆ, ಭಾಳ ಜನ ಬಿಟ್ಟಿದ್ದಾರೆ. ಯಾವ್ದಾದ್ರು ಒಂದು ಸಾಕು. ಸ್ಟೇಟ್ ಸಿಲೆಬಸ್ ಆದ್ರೂ okay, N C R T ಆದ್ರೂ ಓಕೆ, ಯಾವ್ದಾದ್ರು ಒಂದನ್ನು ಓದೋದು ತುಂಬಾನೇ ಒಳ್ಳೇದು. ಆಮೇಲೆ ಪ್ರಚಲಿತ ಘಟನೆಗಳಿಗೆ ಒಂದು ಒಳ್ಳೆ ಮ್ಯಾಗಝಿನ್ ಫಾಲೋ ಮಾಡ್ತಾ ಹೋಗಿ. ಸ್ಪರ್ಧಾ ವಿಜೇತ ಈ ಥರ ಇದಾವೆ. ಯಾವ್ದಾದ್ರು ಒಂದು ನಿಮಗೆ ಇಷ್ಟ ಆಗಿದ್ದು ಪ್ರಚಲಿತ ಘಟನೆಗಳಿಗೆ ತಿಂಗಳ ತಿಂಗಳ ಬಹುಶಃ ಭಾಳ ಜನ ಓದ್ತೀರ, ಅದನ್ನು ಮೇಂಟೈನ್ ಮಾಡ್ತಾ ಹೋಗ್ರಿ. ಕ್ಲಿಯರ್ ಇದೆಯಾ? ಸೊ ಅಷ್ಟಕ್ಕೂ ನಾನು ನಂಬರ್ ಕೊಟ್ಟಿನಿ ನಾನು ನಿಮಗೆ. ಒಂದೇ ವಿಡಿಯೋದಲ್ಲಿ ಎಲ್ಲ ಕವರ್ ಮಾಡೋಕ್ಕಾಗಲ್ಲ, ವಿಡಿಯೋ ಭಾಳ ಉದ್ದ ಆಗ್ಬಿಡ್ತದ. ಸೊ ಅದಕ್ಕೆ ನಿಮಗೆ ಏನೇ ಡೌಟ್ ಇದ್ರೂ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಹಾಗೆ ರಿಪ್ಲೈ ಮಾಡಲಿಲ್ಲ ಅಂದ್ರೆ ಮುಂದೊಂದು ತಾಸು ಎರಡು ತಾಸು ಬಿಟ್ಟರೆ ರಿಪ್ಲೈ ಮಾಡಿರ್ತೀನಿ. Seven zero two six five eight three six two five ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಅರ್ಥ ಆಯ್ತಾ? ನಿಮಗೆ ಏನೇ ಡೌಟ್ ಇದ್ರೂ ಕೇಳಬಹುದು. ಆಮೇಲೆ ಈಗ ಈ ಕೋರ್ಸ್ಗೆ ಜಾಯ್ನ್ ಆಗಿ, ಯಾರುಗೆ ಜಾಯ್ನ್ ಆಗಬೇಕಂತ ಇದಕ್ಕೂ ಸಂಬಂಧಪಟ್ಟಂಗೆ ಏನೇ ಡೌಟ್ ಇದ್ರೂ ಕೂಡ ನೀವು ಕೇಳ್ಬೋದು. Okay, all right, thank you so much, ಧನ್ಯವಾದಗಳು. ಮತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.